Hi, hello, ಎಲ್ರಿಗೂ ನಮಸ್ಕಾರ. ನಾನು ಪ್ರತಿಭಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ಕೂಡ ನಾನು ಒಂದು ಹಣ್ಣಿನ ತೋಟ, ಇದು ತುಂಬ ವಿಶಾಲವಾದ ತೋಟ, ಹದಿನೇಳು ಎಕರೆ ತೋಟ ಇದು. ಇಲ್ಲಿ ಹಣ್ಣು ಇದೆ, ಹಾಗೆ ತೆಂಗಿನ ಮರನೂ ಇದೆ, ಹಾಗೆ ಇಲ್ಲಿ ಅಡಿಕೆನೂ ಇದೆ. ಅದಲ್ಲದೆ ಸಾವಿರಾರು ಜಾತಿಯ ಗಿಡ ಇಲ್ಲಿದೆ. ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಹಾಗೆ ಇಲ್ಲಿ ಹೆಚ್ಚಾಗಿ ಈಗ ಮಾವಿನ ಸೀಸನ್ ಆಗಿರೋದ್ರಿಂದ ವಿಶೇಷವಾದ ವೆರೈಟಿ ಮಾವುಗಳು ಕೂಡ ಇಲ್ಲಿವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಹೊಸ ತೋಟ ನೋಡೋಣ, ಹಾಗೆ ಆ ತೋಟದ ಬಗ್ಗೆ ಕೂಡ ತಿಳಿಸ್ಕೊಡ್ತಾರೆ. ವಿದ್ಯಾವಂತರಾಗಿದ್ದು ಕೂಡ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡು ಅದರಲ್ಲೇ ಒಂದು ಒಳ್ಳೆಯ ಆದಾಯವನ್ನು ಮಾಡಿಕೊಂಡಿರೋ ದತ್ತಾತ್ರೇಯ ಹೆಗಡೆ ಬೈರಿಮನೆ ಹಾಗೂ ಅವರ ಪತ್ನಿಯವರು ಸೇರಿಕೊಂಡು ಒಳ್ಳೆ ತೋಟನ ಮಾಡಿದ್ದಾರೆ. ಇಲ್ಲಿ Sirsi ಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಒಂದು ಹಳ್ಳಿ. ಆ ಹಳ್ಳೀಲಿ ಈ ತೋಟ ಇದೆ. ಈ ತೋಟದ ಬಗ್ಗೆ ಅವರನ್ನು ಮಾತಾಡ್ಸೋಣ. ಹಾಗೆ ಆ ದಂಪತಿಗಳು ಇಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ,
ನಿಮ್ಮ ತೋಟವನ್ನು ತೋರಿಸಿ, ಹಾಗೆ ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಿ.
ನಾನು ದತ್ತಾತ್ರೇಯ ಹೆಗಡೆ ಅಂತ ನನ್ನ ಹೆಸರು. ಸಾಲ್ಕಣಿ Village, Sirsi ತಾಲೂಕು. ನಾನು ಕಳೆದ ಇಪ್ಪತ್ತೈದು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೇನೆ. ನಮ್ಮದು ಪಾರಂಪರಿಕವಾದ ನಮ್ಮ ಅಜ್ಜ ಅಪ್ಪರೆಲ್ಲ ಕೃಷಿನೇ ನಮ್ಮದು, ಅದನ್ನೇ ಮುಂದುವರ್ಸ್ತಾ ಬಂದಿದ್ದೇನೆ.
ನಿಮ್ಮ ತೋಟ ತೋರಿಸಿ ಈಗ.
ಸರಿ, ಸಸಿ ಗಿಡ ತಂದುಬಿಟ್ಟು ಸಾದಾ ರೂಸ್ಟಾಕ್ ತಂದ್ಕೊಂಡ್ಬಿಟ್ಟು ಸಸಿ ಮಾಡಿಬಿಟ್ಟು ನಾಟಿ ಮಾಡಿ ಇವೆಲ್ಲ ತೊಂಬತ್ತೊಂಬತ್ತನೇ ಸಲ ಪ್ಲಾಂಟ್ ಮಾಡಿರೋದು.
ಹಾಂ ಹಾಂ ಎಷ್ಟು ವರ್ಷ ಆಯಿತು ಈಗ ನೀವು ಮಾಡ್ತಾ?
ಈಗ ಆಲ್ರೆಡಿ ಇಪ್ಪತ್ತೈದನೇ ವರ್ಷ.
ಹಾಂ, ನಿಮಗೆ ಮೊದಲಿಂದನೂ ಇದರಲ್ಲಿ ಆಸಕ್ತಿ ಇದ್ದು ಮಾಡಿರೋದಾ ಅಥವಾ?
ಹಾಂ ಹೌದು, ಆಸಕ್ತಿ ಇದ್ದು ಬೇಕಂತ ನಾವು ಸಯನ್ ಸಲುವಾಗಿ ಜಾಸ್ತಿ ವೆರೈಟಿ ಹಾಕ್ಕೊಂಡ್ವಿ.
ಹಾಂ ಹಾಂ ಹಾಂ
ಅಂದರೆ ಕುಡಿ ಮತ್ತು ಇಲ್ಲದ್ರೆ ನೀವು ಬೇರೆ ಕಡೆ ಹುಡುಕ್ಬೇಕು ಅದನ್ನು, ಅದಕ್ಕಾಗಿ
ಹೌದು. ಒಟ್ಟು ಎಷ್ಟು ಎಕರೆ ಮಾಡಿದ್ದೀರಾ? ಏನೇನು ಹಣ್ಣಿನ ವೆರೈಟಿ ಇದೆ ಇದರಲ್ಲಿ?
ಇಲ್ಲಿ ನಮ್ಮದು ಆ್ಯಕ್ಚುಲಿ ಹದಿನೇಳು ಎಕರೆ ನಮ್ಮದು ಮಾಲ್ಕಿ ಲ್ಯಾಂಡ್ ಅಂತೀವಿ. ಅದು ಅಂದರೆ ನಮ್ಮಲ್ಲಿ ಸಾದಾ ಖರಾಬ್ ಜಾಗ ಅಂತೀವಿ, ಅದು ಒಳ್ಳೆ ಉತ್ಕೃಷ್ಟ ನೆಲ ಅಲ್ಲ ಇದು ಆ್ಯಕ್ಚುಲಿ.
ಹಾಂ ಹ್ಞೂ ಹಾಂ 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 ಹಾಂ
ಅದನ್ನು ನಾವು ತೊಂಬತ್ತ ಎಂಟು ತೊಂಬತ್ತೊಂಬತ್ತರಲ್ಲೆಲ್ಲ ಕೃಷಿ ಮಾಡಿರೋದು ಇಲ್ಲಿ.
ಹ್ಞೂ
ಇಲ್ಲಿ ನಾವು ಒಂದು ಈ ಹತ್ತು ಎಕರೆ ಜಾಗಕ್ಕೆಲ್ಲ ಕಂಪ್ಲೀಟ್ ಹಣ್ಣಿನ ಗಿಡ ತೊಗೊಂಡಿದ್ದೀವಿ.
ಹ್ಞೂ
ಆನಂತರ ಆ ಕಡೆ ಏಳು ಎಕರೆ ಅಡಿಕೆ ತೊಗೊಂಡಿದ್ದೀವಿ.
ಹಣ್ಣಲ್ಲಿ ಯಾವುದು ಸ್ಪೆಷಲ್ ವೆರೈಟಿ ಏನೇನು ಮಾಡಿದ್ದೀರಾ?
ಅಂದರೆ ನಾವು ಆ್ಯಕ್ಚುಲಿ ಇಲ್ಲಿ ಒಂದು ಎರಡು ಎಕರೆ ಉಪ್ಪಾಗೆ ಮುರುಳನ್ನು ತೊಗೊಂಡ್ವಿ.
ಹಾಂ ಹಾಂ
ಅದು ನಮ್ಮ ಕಮರ್ಷಿಯಲಾಗಿ ಅಷ್ಟು ಉತ್ಪನ್ನ ಬರ್ತಾ ಇಲ್ಲ ಈಗ, ಬಟ್ ಮಾವು ಚೆನ್ನಾಗಿದೆ, ನಮಗೆ ಒಳ್ಳೆ ಉತ್ಪನ್ನ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಆನಂತರ ಮೆಣಸು ತೊಗೊಂಡಿದ್ದೀವಿ, ಕಾಳು ಮೆಣಸು.
ಹ್ಞೂ
ಇದು ಲಕ್ಷ್ಮಣ ಫಲ.
ಹಾಂ,
ಇದು ನಮ್ಮಲ್ಲಿ ಗೆಳೆಯರು ಒಬ್ಬರು ವೆಟರ್ನರಿ ಡಾಕ್ಟರ್ ಇದ್ದಾರೆ, ಗಣೇಶ್ ಹೆಗಡೆ ಅಂತ, ಅವ್ರು ಕೊಟ್ಟಿರೋದು.
ಓಕೆ. ಸೈಜೆಲ್ಲ ದೊಡ್ಡದಾಗಿ ಬಂದಿದೆ ಅಲ್ವಾ?
ಹಾಂ
ಇದು ನಮ್ಮ Karnataka ದಲ್ಲಿ ಮಣ್ಣಿಗೆಲ್ಲ ಆಗತ್ತಾ ಅಥವಾ ಬೇರೆ ಕಡೆಯಿಂದ ಬರೋದಾ?
ಹಾಂ ಬರತ್ತೆ ಬರುತ್ತೆ, ಚೆನ್ನಾಗಿ ಬರುತ್ತೆ, ನಮ್ಮಲ್ಲಿ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ, ಓಕೆ.
ಇದು ಏನೋ ಕ್ಯಾನ್ಸರಿಗೇನೋ ಮೆಡಿಸಿನಾಗಿ ಉಪಯೋಗಿಸ್ತಾರಂತೆ.
ಹಾಂ, ಇದು ತುಂಬ ಕಡಿಮೆ ಅಲ್ವಾ ಮಾರ್ಕೆಟಿಗೆ ಬರೋದು ಕೂಡ?
ಹಾಂ ಹೌದು.
ಇದು ಸ್ಪೆಷಲ್ ವೆರೈಟಿ ಮಾವಿನ ತಳಿಯಲ್ಲಿ ಆಮ್ರಪಾಲಿ ಅಂತ ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆ ಉಂಟು. ನಮ್ಮಲ್ಲಿ ಒಂದು ಐವತ್ತು ತಳಿ ಉಂಟು ಮಾವಿನ ತಳಿಯಲ್ಲಿ. ಇದು ನಂಬರ್ ಒನ್ ತಳಿ ಆಮ್ರಪಾಲಿ ಅಂತ.
ಸೈಜೆಲ್ಲ ಇಷ್ಟೇ ಬರುತ್ತಾ? ಅದು ತುಂಬ ದೊಡ್ಡ ಬರಲ್ಲ ಅಲ್ವಾ?
ಇಲ್ಲ, ಇದು ಜಾಸ್ತಿ ಇರುವಳಿ ಬಂದಾಗ ಅಂದರೆ ಈ ಸೈಜ್ ಬರುತ್ತೆ, ಸ್ವಲ್ಪ ಕಡಿಮೆ ಬಂದಾಗ ಸ್ವಲ್ಪ ದೊಡ್ಡ ಸೈಜ್ ಬರುತ್ತೆ.
ತುಂಬ ಸ್ವೀಟ್ ಇರುತ್ತಾ? ಸ್ಪೆಷಾಲಿಟಿ ಏನು ಇದರಿಂದು?
ಹೌದು ಹೌದು, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ. ಒಳಗಡೆ ಕಲರ್ ಯಾವುದು?
ಒಳಗಡೆ ರೆಡ್ಡೇ ಬರುತ್ತೆ.
ಮಾಮೂಲಿ ಹಳದಿ ಅಲ್ಲ, ತುಂಬ ರೆಡ್ ಬರುತ್ತಾ?
ಹಾಂ ಹಾಂ, ತುಂಬ ರೆಡ್ಡೇ ಬರುತ್ತೆ.
ಹಾಂ ಹಾಂ.
ಇದು ಮಲ್ಲಿಕಾ ತಳಿ.
ಇದು ಮಲ್ಲಿಕಾ ಅಂತ ಮಾವಿನ ತಳಿ. ಇದು ಆ್ಯಕ್ಚುಲಿ ಹೈಬ್ರಿಡ್ ವೆರೈಟಿ. ಇದು ಪೇರೆಂಟ್ ಬಂದುಬಿಟ್ಟು ನೀಲಂ ಇಂಟು ದಶೇರಿ, ಅದರಿಂದ ಕ್ರಾಸ್ ಮಾಡಿರೋದು ಹೈಬ್ರಿಡ್ ವೆರೈಟಿ ಇದು. ಇದು ಎವರೇಜು ಒಂದು ಆರುನೂರಿಂದ ಏಳ್ನೂರು ಗ್ರಾಮ್ ಬರುತ್ತೆ.
ಒಂದು ಕಾಯಿನ?
ಹಾಂ, ಒಂದು ಕಾಯಿ ಒಂದು ಕೆ ಜಿನೂ ದಾಟತ್ತೆ, ಒಂದು ಕೆ ಜಿಗಿಂತನೂ ಜಾಸ್ತಿ ವೇಟ್ ಬರುತ್ತೆ.
ಹಾಂ ಹಾಂ.
ಒರಟೆ ಗಿಡಗ ಅಂತ ನಮ್ಮಲ್ಲಿ ಲೋಕಲ್ ತಳಿ, ತುಂಬ ಚೆನ್ನಾಗಿದೆ, ಭಾಳ ಸ್ವೀಟ್ ಬರುತ್ತೆ, ಚೆನ್ನಾಗಿದೆ.
ಮಾರ್ಕೆಟಲ್ಲೆಲ್ಲ ಸಿಗೋದಿಲ್ಲ ಅಲ್ಲ?
ಮಾರ್ಕೆಟಲ್ಲೆಲ್ಲ ಸಿಗೋದಿಲ್ಲ ಇದು.
ಇಷ್ಟು ದೊಡ್ಡ ಸೈಜ್ ಆಗಿದೆ ಅಲ್ವಾ?
ಇಷ್ಟು ದೊಡ್ಡ ಸೈಜ್ ಆಗಿದೆ.
ಹೌದು.
ಹಣ್ಣಾದ್ಮೇಲೂ ಗಟ್ಟಿ ವೆರೈಟಿ ಇದು, ಸ್ಪೂನಲ್ಲೇ ತಿನ್ಬೋದು. ಉಪ್ಪಿನಕಾಯಿ ಮಾಡಲಿಕ್ಕೆ ಭಾರಿ ಚೆನ್ನಾಗಿ. ಎಚ್ ಫೋರ್ ಹೇಳೋ ವೆರೈಟಿ
ಓಹೋ.
ಕಡ್ಗಾಯಿ.
ಹಾಂ ಹಾಂ
ಉಪ್ಪಿನಕಾಯಿ ಮಾಡಲಿಕ್ಕೆ ಭಾರಿ ಚೆನ್ನಾಗುತ್ತೆ.
ಹಾಂ ಹಾಂ. ಇದು ಕಡ್ಗಾಯಿ ಉಪ್ಪಿನಕಾಯಿ ಮಾಡ್ಬೋದು.
ಹಾಂ, ಕಡ್ಗಾಯಿ ಉಪ್ಪಿನಕಾಯಿ ಮಾಡ್ಬೋದು.
ಸಿಪ್ಪೆ ತುಂಬ ದಪ್ಪ ಇರುತ್ತಾ ಹೇಗೆ?
ಹಾಂ, ಚೆನ್ನಾಗಾಗುತ್ತೆ.
ಹಾಂ.
ಉಪ್ಪಿನಕಾಯಿ ಒಂದು ಇನ್ನೂರು ಮಿಡಿ ಬಂದಿಲ್ಲ.
ಇದು ಇದು ನಂದಗಾರ್ pickle variety, pickle mango.
ಇದು ಯಾವ ವೆರೈಟಿ? ಹಾಂ, Okay.
ಇದು ತುಂಬ ಚೆನ್ನಾಗಿದೆ. ಇದು ಮಿಡಿ ಮಿಡಿ ಉಪ್ಪಿನಕಾಯಿ, ಮಿಡಿ ಉಪ್ಪಿನಕಾಯಿ ಒಳ್ಳೆ ಜೀರಿಗೆ ಆರಾಮ ಇದೆ.
ಮಿಡಿ ಉಪ್ಪಿನಕಾಯಿ ಮಾಡೋದಾ ಅಥವಾ? ಹಾಂ ಹಾಂ
ಇದ್ರ ಒಳ್ಳೆ ಗುಣ ಅಂದರೆ ಇದು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಇವೆಲ್ಲ ಅಷ್ಟು ಕಸಿ ಗಿಡನೇ ಇದು.
ಹಾಂ
ಇದು ನಮ್ಮಲ್ಲಿ ಲೋಕಲ್ ವೆರೈಟಿ ಸಾಸಿವೆ ಹಣ್ಣು.
ಹಾಂ. ಹುಳಿ ಮಾವಿನ ವೆರೈಟಿ.
ಹಾಂ, ಭಾರಿ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಸಿಹಿ ಇದೆಯಾ?
ಹೌದು, ತುಂಬ ಸಿಹಿ.
ಅದೇ ತುಂಬ ಚೆನ್ನಾಗಿ, ತುಂಬ ಜಾಸ್ತಿ ಕಾಯಿ ಕೂಡ ಬಂದಿದೆ.
ಹ್ಞೂ, ಹೌದು ಹೌದು.
ಹಾಂ.
ಇದು ಚಂದ್ರಮಹಳೆ ವೆರೈಟಿ.
ಹಾಂ, ಅಲ್ಲಿ ದೊಡ್ಡದಾಗಿ ಮಧ್ಯ.
ಹೌದು, ಕಾಯಿನೂ ಸ್ವಲ್ಪ ರೆಡ್ ಈ ಮ್ಯಾಲಿದ್ದದ್ದು ಎಲ್ಲ ತಿಂದ್ಮೇಲೆ ಭಾರಿ ಸಿಹಿ.
ಹಾಂ ಹಾಂ. ಇದು ಯಾವ ವೆರೈಟಿ?
ಇದು ದಶೇರಿ ಅಂತ ವೆರೈಟಿ.
ಹಾಂ
ಈ ನಮ್ಮ ಸೌತ್ ಇಂಡಿಯಾದಲ್ಲಿ ಹೇಗೆ ರತ್ನಾಗಿರಿ ಆಪೂಸ್ ಏನು ಫೇಮಸ್ ವೆರೈಟಿನ, ನಿಮ್ಮ ನಾರ್ತಲ್ಲಿ ಇದು ಫುಲ್ಲು ನಾರ್ತ್ ವೆರೈಟಿ.
ಹಾಂ ಹಾಂ. ಇದ್ರ ಸ್ಪೆಷಾಲಿಟಿ ಏನು?
ಇದು ಒಳ್ಳೆ ಅಂದರೆ ನಾರು ರಹಿತ ಮಾವು, ಇದರಲ್ಲಿ ತುಂಬ ಸಿಹಿ ಬರುತ್ತೆ,
ಹಾಂ
ಅಂದರೆ ತುಂಬ ದುಬಾರಿ ಮಾವು ಇದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಇದು ರತ್ನಾಗಿರಿ ಆಪೂಸ್ ಮಾವಿನ ಹಣ್ಣು.
ಹ್ಞೂ
ಈಗ ಗಿಡದಲ್ಲಿ ಬಲ್ತಿದೆ, ಹಣ್ಣಾಗಿದೆ.
ಹ್ಞೂ ಹ್ಞೂ. ಕಲರು ಚೆನ್ನಾಗಿದೆ ಅಲ್ಲ?
ಹಾಂ, ಇದು ಪೇರ್ಲೆಯಲ್ಲಿ ಸೀಡ್ಲೆಸ್. ಈ ಪೇರ್ಲೆಯಲ್ಲಿ ಆ್ಯಕ್ಚುಲಿ ಬೀಜ ಇರಲ್ಲ.
ಹಾಂ ಹಾಂ
ಆ್ಯಕ್ಚುಲಿ ಪೇರ್ಲೆ ದೊಡ್ಡ ಸಮಸ್ಯೆ ಒಳಗೆ ಬೀಜ ಇರೋದು. ಇದು ಬೀಜ ಇರೋದೇ ಪೇರ್ಲೆ, ಬೀಜ ರಹಿತ ಪೇರ್ಲೆ. ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಅಂದರೆ ನಮಗಿಂತ ಮಂಗ ಇದು ಒಂಚೂರು ಇಡೋದೇ ಇಲ್ಲ.
ಹಾಂ ಹಾಂ.
ಮಂಗ ತೋರ್ಸಕ್ಕೆ ಇದರಲ್ಲಿ ಕಾಯಿ ಇಲ್ಲ.
ಓಕೆ.
ಇದು ಸಕ್ಕರೆ ಕಂಚಿ ಚಕ್ಕೋತ. ಇದು ಆ್ಯಕ್ಚುಲಿ ಬೆಂಗಳೂರು ಸೈಡ್ ದೇವನಹಳ್ಳಿ ಚಕ್ಕೋತ ಅಂತೀವಲ್ಲ ಸ್ಪೆಷಲ್ಲು, ಅದೇ ವೆರೈಟಿ. ಇದು ಒಳಗಡೆ ಕೆಂಪು ಬರುತ್ತೆ, ತುಂಬ ಚೆನ್ನಾಗಿದೆ ಟೇಸ್ಟ್. ಅದಿನ್ನೂ ಬಲ್ತಿಲ್ಲ ಇನ್ನು.
ಯಾವ ಟೈಮಿಗೆ, ಯಾವ ಸೀಸನ್ ಯಾವ ಟೈಮಿಗೆ ಬರುತ್ತೆ ಇದು?
ಇದು ಇದು ಆ್ಯಕ್ಚುಲಿ ಮೇ ಜೂನ್ ಎರಡು ಕ್ರಾಪ್ ಬರುತ್ತೆ, ಆನಂತರ ಡಿಸೆಂಬರ್ ಒಂದ್ಸಲ ಬರುತ್ತೆ.
ಹ್ಞೂ ಹ್ಞೂ.
ಬಟ್ ಮೇ ಜೂನಿಂದು ಕ್ರಾಪ್ ತುಂಬ ಸಿಹಿಯಾಗಿರುತ್ತೆ, ಮಳೆಗಾಲದ ಕ್ರಾಪ್ಗಿಂತ ತುಂಬ ಚೆನ್ನಾಗಿ ಬರುತ್ತೆ. ಚಿಕ್ಕ ಸೈಜ್ ಇದೆ, ಇದರ ಎರಡು ಪಟ್ಟು ದೊಡ್ಡ ಬರುತ್ತೆ ಇದು ನಾರ್ಮಲ್ ಸೈಜ್.
ಹಾಂ, ಈಗ ಸೀಸನ್ ಅಲ್ಲದೆ ಹೋಗಿರೋದ್ರಿಂದ ಚಿಕ್ಕದು ಬಂದಿದೆಯಾ ಹಾಗಾದರೆ?
ಸೀಸನ್ ಅಲ್ಲ, ಹಾಂ, ಆಫ್ ಸೀಸನ್ ಇರೋದ್ರಿಂದ ಹೌದು, ಮೋಸ್ಟ್ಲಿ ಮ್ಯಾಚೂರ್ ಆದಂಗಿಲ್ಲ ಇದು.
ಹಾಂ,
ಇದು ನಾವು ಮನೆ ಬಳಕೆ ಮಾಡಿರೋ ನರ್ಸರಿ. ಇದು ನಮ್ಮ ಅಡಿಕೆ ತೋಟದಲ್ಲಿ ರೀಫಿಲ್ಲಿಂಗ್ ಮಾಡಲಿಕ್ಕೆ ವರ್ಷ ನಾವು ಹೋದ ಮರ ರಿಪ್ಲೇಸ್ ಮಾಡಿಬಿಟ್ಟು ನೆಡಲಿಕ್ಕೆ ಅಂತ ಬೆಳೆಸ್ಕೊಂಡಿರೋದು. ಇದು ನಮ್ಮ ಕಾಳುಮೆಣಸು ನರ್ಸರಿ. ಇದು ಜಸ್ಟ್ ಪ್ಲ್ಯಾಂಟ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ಆಗಿದೆ, ಎಲ್ಲ ಬರ್ತಾ ಇದೆ ನೋಡಿ.
ನಿಮ್ಮ ಸ್ವಂತಕ್ಕೆ ಅಂತ ಇದು ಮಾಡ್ಕೊಂಡಿದ್ದೀರಾ?
ಹಾಂ, ನಮ್ಮ ತೋಟದಲ್ಲಿ ಪುನರ್ನಾಟಿ ಮಾಡಲಿಕ್ಕೆ.
ಹಾಂ ಹಾಂ.
ಇದು ರಕ್ತಚಂದನ ಮರ. ನಾವು ಪ್ಲ್ಯಾಂಟ್ ಮಾಡಿ ಒಂದು ಹತ್ತು ವರ್ಷ ಆಗಿದೆ, ಗಿಡ ಚೆನ್ನಾಗಿ ಬಂದಿದೆ. ತುಂಬ ಬೆ ಬೆಲೆ ಉಳ್ಳ ಮರ ಇದು.
ಓಕೆ.
ಇದು ಯಾವ ರೀತಿಯಾಗಿ ಬಳಸೋದು?
ಇದು ಕಾಂಡವನ್ನು
ಹ್ಞೂ, ಇದು ಬಲ್ತ್ ಮೇಲೆ ಕಡಿಯೋದಾ?
ಬಲ್ತ ಮೇಲೆ ಕಡ್ಬಿಟ್ಟು ಮೇಲಿನ ಸಿಪ್ಪೆಯನ್ನು ತೆಗೆದುಬಿಟ್ಟು ಒಳಗಡೆ ಇರೋದೆಲ್ಲ ಕೆಂಪು ಬಣ್ಣ ಬರುತ್ತಲ್ಲ, ಡೈರಿ ತೇಯೋದು ರಕ್ತಚಂದನ.
ಹ್ಞೂ, ದೇವ್ರಿಗೆ ತೇಯುವಂಥದ್ದು. ಹ್ಞೂ ಹ್ಞೂ
ಇವತ್ತಿನ ಮಾರುಕಟ್ಟೆಯಲ್ಲಿ ಕೆ ಜಿಗೆ ಒಂದು ಸಾವಿರ ಮೇಲೆ ಬೆಲೆ ಇದೆ ಇದು.
ಹ್ಞೂ ಹ್ಞೂ
ಇದು ನಮ್ಮಲ್ಲಿ ಕರ್ಮದ್ಲಣ್ಣು ಅಂತೀವಿ.
ಹಾಂ,
ನಮ್ಮಲ್ಲಿ ಲೋಕಲ್ ಕರ್ಮದ್ಲು ಆ್ಯಕ್ಚುಲಿ ಕಹಿ ಒಗರು ಬರುತ್ತೆ, ಹುಳಿ ಒಗರು. ಇದು ಸಿಹಿ ವೆರೈಟಿ, ಸಿಹಿ ಕರ್ಮದ್ಲು. ನೀವು ಡೈರೆಕ್ಟಾಗಿ ತಿನ್ಬೋದು ಇದನ್ನು,
ಸ್ವಲ್ಪನೂ ಹುಳಿ ಇರಲ್ವಾ?
ಸ್ವಲ್ಪ ಹುಳಿ ಇರಲ್ಲ.
ಹಾಂ, ನೋಡಿ ಪಪ್ಪಾಯಿ ಕೂಡ ಸಿಕ್ತು, ಎಷ್ಟು ಚೆನ್ನಾಗಿದೆ ಅಂತ. ಇದು ಒಂದು ಹೊಸ ವೆರೈಟಿನಂತೆ ಪಪ್ಪಾಯಿನಲ್ಲೇ. ಎಷ್ಟು ಚೆನ್ನಾಗಿ ಫಲ ಬಂದಿದೆ, ಖುಷಿ ಆಗ್ತಾ ಇದೆ. ಹಣ್ಣುಗಳನ್ನೆಲ್ಲ ನೋಡೋಕ್ಕೆ ಖುಷಿ, ಕೊಯ್ಯೋಕೆ ಖುಷಿ, ಫ್ರೆಶ್ ಆಗಿ ಸಿಗೋದಕ್ಕೆ ಇನ್ನೂ ಖುಷಿ ಆಗ್ತಾ ಇದೆ.
ಹೌದು ಹೌದು. ಪಪಾಯಿ ಈಗ ಸಿಗ್ತಾ. ಇದೊಂದು ಪೀನಟ್ ಬಟರ್ ಅಂತ ಒಂದು ವೆರೈಟಿ ಹಣ್ಣಿನ ಗಿಡ.
ಈ ಪೀನಟ್ ಬಟರ್ ಅಂತ ಅಂಗಡಿಲೆಲ್ಲ ಸಿಗತ್ತಲ್ಲ, ಅದೇನಾ?
ಹೌದೌದು, ಆ ಸೇಮ್ ಫ್ರೆಶ್ ಹಣ್ಣು ತಿನ್ನೋದು ಇದು ಪೀನಟ್ ಬಟರ್.
ಅದೇ. ಹಾಂ, ಇದು ಟೇಸ್ಟ್ ಹೇಗಿರತ್ತೆ?
ಎವರೇಜ್ ಅಂದರೆ ತುಂಬ ಟೇಸ್ಟ್ ಏನಲ್ಲ.
ಹಾಂ, ಎಲ್ಲಿ ಜಾತಿ ಇದು? ನಮ್ಮ ಜಾತಿನ?
ತಂದಿರೋದು ನಾವು ನರ್ಸರಿಯಿಂದ ತಂದಿರೋದು ಗಿಡನ.
ಹಾಂ ಹಾಂ ಹಾಂ.
ಕೊಯ್ದ್ರೆ ಫುಲ್ ಗಳನ್ನು ಕೊಯ್ದ್ರೆ
ಇದು ನೋಡಿ ಪೇರ್ಲೆಹಣ್ಣು ಕೂಡ ಸಿಕ್ಕಿದೆ, ಎಷ್ಟು ಚೆನ್ನಾಗಿದೆ ಅಂತ ಫ್ರೆಶ್ ಆಗಿ. ಇಲ್ಲಿರೋ ಮನೆ ಯಾರ್ದು?
ಇದು ನಮ್ದು ಇಲ್ಲಿ ಫಾರ್ಮ್ ಮಾಡ್ಕೊಳ್ಳಿಕ್ಕೆ ಒಬ್ಬರಿದ್ದಾರೆ.
ಫಾರ್ಮ್ ನೋಡೋಕೆ ಅಂತ ಒಂದು ಮನೆ ಮಾಡಿದ್ದೀರಾ?
ಹಾಂ ಹೌದು,
ಇಲ್ಲಿ ಪ್ರಾಣಿಗಳ ಕಾಟ ಏನಾದರೂ ಇದೆಯಾ?
ಹಾಂ ತುಂಬ ಇದೆ. ಕಾಡು ಹಂದಿ ಬರುತ್ತೆ, ಆನಂತರ ಮುಳ್ಳಂದಿ ಬರುತ್ತೆ ತೆಂಗಿನಕಾಯಿಗೆ, ಮಂಗನ ತೊಂದರೆ ಇದೆ,
ಹಾಂ ಹ್ಞೂ ಹ್ಞೂ
ಮತ್ತು ಆನಂತರ ಅದು ಕೊಕ್ಕೋಗೆ ಕಾಡು ಬೆಕ್ಕಿನ ತೊಂದರೆ ಇದೆ.
ಹ್ಞೂ
Noni fruit, noni noni fruit ಇದು.
ಹ್ಞೂ ಹ್ಞೂ. ಈಗ ಔಷಧಿಯಲ್ಲೆಲ್ಲ
ಹಾಂ, ಕ್ಯಾನ್ಸರಿಗೆ ಇದಕ್ಕೆ ಔಷಧಿ ಬಳಸ್ತಾರಂತೆ. ಹಾಂ, ಇದು ರಂಬುಟಾನ್ ಹಣ್ಣಿನ ಗಿಡ, ಈಗ ಕಾಯಿಲ್ಲ, ಸೀಸನ್ ಅಲ್ಲ ಇದು.
ಸೀಸನ್ ಅಲ್ವಾ? ಯಾವ ಟೈಮಲ್ಲಿ ಸೀಸನ್ ಇದು?
ಆ್ಯಕ್ಚುಲಿ ಫೆಬ್ರವರಿ ಮುಗಿಯುತ್ತೆ ಇದು, February March.
ನೀರು ಸೇ ಬೀಳ್ತಾವಕ್ಕೆ.
Water apple ಕೇಳಲ್ಲ,
ಹಾಂ,
water apple pink colour ಇದು.
ಹಿಂಗೆ
ನೋಡಿ ಎಷ್ಟು ಕಲರ್ ಚೆನ್ನಾಗಿದೆ ಅಂತ.
ಅಲ್ಲನಾ
ನೋಡಿ ಎಷ್ಟೊಂದು ಇಲ್ಲಿ ಹಣ್ಣು ಬಿದ್ದಿದೆ ಅಂತ ನೋಡಿದ್ರೇನೆ ಥರ ಪಿಂಕ್ ಪಿಂಕ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಈ ಕೊಯ್ದಿರೋ ಹಣ್ಣನ್ನೆಲ್ಲ ಇವರು ಇಲ್ಲಿ ಜೋಡಿಸಿಡ್ತಾ ಇದ್ದಾರೆ ಇವ್ರ ತೋಟದಲ್ಲಿ. ಪಪ್ಪಾಯಿ ಹಣ್ಣು, ಮಾವಿನ ಹಣ್ಣು, ಹಾಗೆ ವಾಟರ್ ಆ್ಯಪಲ್ಲು, ಆಮೇಲೆ ಪೇರ್ಲೆ ಹಣ್ಣು ಇದೆಲ್ಲ ಸಿಕ್ಕಿದೆ. ಈಗ
ಹಿಡ್ಕೊ, ಅದು ಇಟ್ಕೊ ಆಗ್ತಿದೆ, ಸ್ಪಾಂಜು ಟಿಶ್ಯೂ ಆಗ್ತದೆ ಇದು.
ನಮಗೆಲ್ಲ ಹಣ್ಣನ್ನು ಕಟ್ ಮಾಡಿ ಕೊಡ್ತಾ ಇದ್ದಾರೆ ಇವರು.
ಲಿಂಗ ತಿನ್ನು ಕತೆ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಫ್ರೆಶ್ ಆಗಿ ಗಿಡದಲ್ಲೇ ಕೊಯ್ದು ಕೊಟ್ಟಿದ್ದಾರೆ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ಅದು
ಬೆಳದ್ದು ಬೆಳದ್ದು ಕಾಯಿ ಸಣ್ಣದು ಹಣ್ಣು. ನಾನು ತಿಕ್ರು ತಂದಿಲ್ಲ.
ನೋಡಿ ಚಕ್ಕೋತನ ಕಟ್ ಮಾಡ್ತಾ ಇದ್ದಾರೆ ಇವರು. ಇದು ದೇವನಹಳ್ಳಿ ಚಕ್ಕೋತ ಅಂತೆ. ಈ ಸೀಸನ್ ಅಲ್ಲ ಆ್ಯಕ್ಚುಲಿ, ಇದು ಅಷ್ಟೊಂದು ಚೆನ್ನಾಗಿ ಆಗಿಲ್ಲ, ತುಂಬ ದೊಡ್ಡ ಸೈಜ್ ಬರುತ್ತೆ ಅಂತ ಹೇಳ್ತಾರೆ. ಈಗ ನಾವು ಇದನ್ನು ಟೇಸ್ಟ್ ಮಾಡೋಣ, ಹೇಗಿದೆ ಅಂತ ನೋಡೋಣ.
ಹ್ಞೂ.
ದೇವನಹಳ್ಳಿ ಚಕ್ಕೋತ ಆ್ಯಕ್ಚುಲಿ ಬೆಂಗಳೂರಲ್ಲಿ ತುಂಬ ಸ್ವೀಟ್ ಇರುತ್ತೆ. ನಾನು ಕೂಡ ಅದನ್ನು ಟೇಸ್ಟ್ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ,
ಸೀದು
ತುಂಬ ಚೆನ್ನಾಗಿದೆ.
ತಗ ಸೀದು.
ಇಲ್ಲೂ ಕೂಡ ತುಂಬ ಹುಳಿ ಏನೂ ಇಲ್ಲ, ನಾರ್ಮಲ್ ಸ್ವೀಟ್ ಇದೆ, ತುಂಬ ಸ್ವೀಟ್ ಆಗಿಲ್ಲ, ಆದರೂ ತುಂಬ ಚೆನ್ನಾಗಿದೆ. ಯಾಕೆಂದರೆ ಇದಕ್ಕೆ ಇನ್ನೂ ಬೆಳವಣಿಗೆ ಇದೆ, ಹಾಗಾಗಿ ಇದು ತುಂಬ ಚೆನ್ನಾಗಿದೆ ಅಂತ ನಂಗಂತೂ ಅನಿಸ್ತಾ ಇದೆ. ಈಗ ಈ ಪೇರ್ಲೆ ಹಣ್ಣು ಟೇಸ್ಟ್ ಮಾಡೋಣ. ನೋಡಿ ಎಷ್ಟು ರೆಡ್ ಆಗಿದೆ ಅಂತ ಪೇರ್ಲೆ ಹಣ್ಣು, ತುಂಬಾ ಸ್ವೀಟ್ ಆಗಿದೆ. ಈಗ ಈ ಸಿಹಿ ಕರ್ಮದ್ಲ ತಿನ್ನೋಣ. ಸ್ಟಾರ್ ಫ್ರೂಟ್ ಅಂತ ಕರೀತಾರೆ, ಹಾಗೆ ತುಂಬ ರುಚಿಯಾಗಿದೆ ಇದು ಕೂಡ. ಓಕೆ, ಇದು ಒಂದು ಹಣ್ಣಲ್ವಾ?
ದತ್ತಾತ್ರೇಯ ಅವ್ರ ತೋಟದಲ್ಲಿ ಬೆಳೆದಿರೋ ಹಣ್ಣನ್ನೆಲ್ಲ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ಇನ್ನೂ ಏನೇನು ಬೆಳೆಯನ್ನು ಬೆಳೆದಿದ್ದಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಒಂದು ರಾಶಿ ಗಿಡ ಐತಿ.